ವೀಕ್ಷಕರೇ ನಮಸ್ಕಾರ. ಹಳೆಯ ಧಾರ್ಮಿಕ ನಂಬಿಕೆಗಳಲ್ಲಿ ಕಪ್ಪು ಇರುವೆಗಳು ಮನೆಗೆ ಬಂದರೆ ಅದನ್ನು ಒಳ್ಳೆಯ ಸೂಚಕವೆಂದು ಕಾಣುತ್ತಾರೆ. ಕೆಲವೆಡೆ ಇದನ್ನು ಮನೆಯಲ್ಲಿನ ಶ್ರೀಮಂತಿಕೆಯು ಹೆಚ್ಚುತ್ತದೆ ಅಥವಾ ಧನ್ಯತೆ ಬರುತ್ತದೆ ಎಂದು ನಂಬುತ್ತಾರೆ. ವಿಶೇಷವಾಗಿ ಹಸಿವಾದ ಇರುವೆಗಳು ಆಹಾರ ಇರುವ ಸ್ಥಳಗಳಿಗೆ ಸೆಳೆಯಲ್ಪಡುವುದರಿಂದ manege kappu iruvegalu ಬರುವುದನ್ನು ಸಮೃದ್ಧಿಯ ಸಂಕೇತವೆಂದು ಕೆಲವು ಜನರು ಭಾವಿಸುತ್ತಾರೆ. ಆದರೆ ಇದು ಸ್ಥಳ ಮತ್ತು ಸಂಸ್ಕೃತಿಗಳ ಪ್ರಕಾರ ಬದಲಾಗಬಹುದು. ಧಾರ್ಮಿಕ ನಂಬಿಕೆಗಳಲ್ಲಿ ಇರುವೆಗಳ ಉಲ್ಲೇಖದ ಕುರಿತು ಕೆಲವು ನಂಬಿಕೆಗಳಿವೆ. ಭಾರತದಲ್ಲಿ ವಿಶೇಷವಾಗಿ ಇರುವೆಗಳು ಧೈರ್ಯ, ಶ್ರದ್ಧೆ ಮತ್ತು ಸಂಘಟನೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕೆಲವು ನಂಬಿಕೆಗಳಲ್ಲಿ ಕಪ್ಪು ಇರುವೆಗಳು ತೀವ್ರ ಪರಿಶ್ರಮವನ್ನು ಪ್ರತಿನಿಧಿಸುತ್ತದೆ ಹಾಗೂ ಅವುಗಳು ಮನೆಗೆ ಬರುವುದರಿಂದ ಶ್ರದ್ಧೆ, ಕೆಲಸದ ಪರಿಪೂರ್ಣತೆ ಮತ್ತು ತೃಪ್ತಿಯ ಭಾವನೆಯು ಬರುವುದು ಎಂಬ ನಂಬಿಕೆ ಇದೆ. ಕೆಲವು ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಇರುವೆಗಳನ್ನು ಒಳ್ಳೆಯ ಅಥವಾ ಕೆಟ್ಟ ಘಟನೆಗಳಿಗೆ ಸಂಬಂಧಿಸುತ್ತದೆ ಎಂದು ಭಾವಿಸಲಾಗುತ್ತದೆ. ಕಪ್ಪು ಇರುವೆಗಳು ಶಾಂತಿಯ ಸಂಕೇತ ಮತ್ತು ಶ್ವೇತ ಅಥವಾ ಕೆಂಪು ಇರುವೆಗಳು ಕೆಲವು ಕ್ಷೇತ್ರಗಳಲ್ಲಿ ಕಷ್ಟ ಅಥವಾ ಎಚ್ಚರಿಕೆ ಎನ್ನುವ ಭಾವನೆಗಳನ್ನು ಉಂಟು ಮಾಡುತ್ತವೆ. ಈಗಿನ ದಿನಗಳಲ್ಲಿ ಇವು ನಂಬಿಕೆಗಳಾಗಿದ್ದರೂ ಇದನ್ನು ಆಧ್ಯಾತ್ಮಿಕ ಬೋಧನೆ, ಶ್ರಮದ ಮಹತ್ವ, ಸಂಘಟನೆ ಬಲ ಮತ್ತು ಸಂಯಮದ ಸಂಕೇತವೆಂದು ಕಾಣಬಹುದು. ಕಪ್ಪು ಇರುವೆಗಳು ಮನೆಗೆ ಬರುವುದಕ್ಕೆ ಸಂಬಂಧಿಸಿದ ಕೆಲವು ಪ್ರಾಚೀನ ನಂಬಿಕೆಗಳಿವೆ. ಸಮೃದ್ಧಿ ಮತ್ತು ಸಂಪತ್ತಿನ ಸೂಚನೆ. ಕೆಲವರು ಕಪ್ಪು ಇರುವೆಗಳ ಪ್ರವೇಶವನ್ನು ಲಾಭ ಮತ್ತು ಧನದ ಆಗಮನಕ್ಕೆ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಮುಗಿಯದ ಶ್ರಮ ಮತ್ತು ನಿಖರತೆಯ ಪ್ರತೀಕವೆಂದು ಕೂಡ ಭಾವಿಸಲಾಗುತ್ತದೆ. ಇದರಿಂದಾಗಿ ಮನೆಯಲ್ಲಿರುವರು ಪರಿಶ್ರಮದಿಂದ ಕೆಲಸ ಮಾಡುತ್ತಾ ಉತ್ತಮ ಫಲಿತಾಂಶ ಪಡೆಯುತ್ತಾರೆ ಎಂಬ ನಂಬಿಕೆಯೂ ಇದೆ. ಇನ್ನೊಂದು ಹಳೆಯ ನಂಬಿಕೆಯ ಪ್ರಕಾರ ಕಪ್ಪು ಇರುವೆಗಳು ಮನೆಗೆ ಬಂದರೆ ಅದು ಅತಿಥಿಯ ಆಗಮನವನ್ನು ಸೂಚಿಸುತ್ತದೆ ಎಂದು ಭಾವಿಸಲಾಗುತ್ತದೆ. ಹೀಗಾಗಿ ಮನೆಯವರು ಅತಿಥಿಗೆ ತಯಾರಾಗಿರಬೇಕೆಂದು ಭಾವನೆ ವ್ಯಕ್ತವಾಗುತ್ತದೆ. ಅಹಂಕಾರವನ್ನು ತೊರೆಯಲು ಕಪ್ಪು ಇರುವೆಗಳು ಶ್ರದ್ಧೆ, ಸಮರಸತೆ ಮತ್ತು ಸಮಾನತೆಯನ್ನು ಪ್ರತಿನಿಧಿಸುತ್ತವೆ. ಅವುಗಳ ಸಂಘಟಿತ ಜೀವನವನ್ನು ನೋಡಿ ನಾವು ನಮ್ಮ ಅಹಂಕಾರವನ್ನು ತೊರೆದು ಸಾಮೂಹಿಕ ಪ್ರಯತ್ನಗಳನ್ನು ಪ್ರೋತ್ಸಾಹಿಸಲು ಇದು ಪ್ರೇರಣೆ ನೀಡುತ್ತದೆ. ಹೀಗೆ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಬಲ ಮತ್ತು ಸಹನೆ. ಇರುವೆಗಳು ತಮ್ಮ ಶ್ರಮ, ಒಟ್ಟುಗೂಡಿದ ಕಾರ್ಯ ಮತ್ತು ಸಹನೆಯಿಂದ ತೊಂದರೆಯನ್ನು ಎದುರಿಸುತ್ತವೆ. ಹೀಗಾಗಿ ಕಪ್ಪು ಇರುವೆಗಳು ಮನೆಯಲ್ಲಿ ಕಾಣಿಸಿಕೊಳ್ಳುವುದು ದೈವಿಕ ಅನುಗ್ರಹದಿಂದ ಬಲವನ್ನು ಹೊಂದಲು ಸಹಾಯ ಮಾಡುತ್ತದೆ ಎಂದು ಕೆಲವರು ನಂಬುತ್ತಾರೆ. ಬದಲಾವಣೆ ಮತ್ತು ಪರಿವರ್ತನೆ. ಕಪ್ಪು ಇರುವೆಗಳ ಪ್ರವೇಶವು ಜೀವನದಲ್ಲಿ ಬದಲಾವಣೆ ಅಥವಾ ಹೊಸ ಆರಂಭದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹೀಗೆ ಮನೆಗೆ ಬರುವ ಇರುವೆಗಳು ಸ್ವಲ್ಪ ಮಟ್ಟದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತವೆ ಎಂದು ನಂಬಲಾಗಿದೆ. ಕಪ್ಪು ಇರುವೆಗಳು ಮನೆಗೆ ಬರುವುದಕ್ಕೆ ವೈಜ್ಞಾನಿಕ ಕಾರಣಗಳು ಧಾರ್ಮಿಕ ನಂಬಿಕೆಗಳಿಂದ ಬೇರೆಯಾಗಿದೆ. ಯಾವುದಕ್ಕೂ ವೈಜ್ಞಾನಿಕ ವಿವರಣೆಗಳು ಅರ್ಥಪೂರ್ಣ ಮತ್ತು ಪ್ರಾಯೋಗಿಕವಾಗಿರುತ್ತದೆ. ಇಲ್ಲಿವೆ ಕೆಲವು ಮುಖ್ಯ ವೈಜ್ಞಾನಿಕ ಕಾರಣಗಳು. ಆಹಾರದ ಆಕರ್ಷಣೆ. ಇರುವೆಗಳು ಮುಖ್ಯವಾಗಿ ಆಹಾರವನ್ನು ಹುಡುಕುತ್ತವೆ. ಮನೆಗಳಲ್ಲಿ ಸಕ್ಕರೆ, ಸಿಹಿ ಪದಾರ್ಥಗಳು, ಪಲ್ಯ, ತಿನಿಸುಗಳು ಹೀಗೆ ಕೆಲವು ಪದಾರ್ಥಗಳು ಇದ್ದರೆ ಇರುವೆಗಳು ಸುಲಭವಾಗಿ ಪತ್ತೆ ಹಚ್ಚಿ ಆಕರ್ಷಿತರಾಗುತ್ತವೆ. ವಾಸಿಸುವ ಸ್ಥಳ.
ಇರುವೆಗಳು ಬಿಸಿಯಾದ ಅಥವಾ ತೇವಾಂಶದ ಪ್ರದೇಶದಲ್ಲಿ ವಾಸಿಸಲು ಇಚ್ಛಿಸುತ್ತವೆ. ಹೀಗಾಗಿ ಮಳೆಗಾಲದ ಅಥವಾ ತೇವವಾಗಿರುವ ಸಮಯಗಳಲ್ಲಿ ಅವುಗಳು ತೆರೆದ ತಿಂಡಿಗಳಲ್ಲಿ ಅಥವಾ ಅಡುಗೆ ಕೋಣೆಗಳಲ್ಲಿ ಕಾಣಿಸಬಹುದು. ಏಕೆಂದರೆ ಮನೆಗಳು ಅವುಗಳಿಗೆ ಸೂಕ್ತವಾದ ವಾಸಸ್ಥಳ ಒದಗಿಸುತ್ತವೆ. ಪರಿಸರದ ಬದಲಾವಣೆಗಳು. ಹವಾಮಾನ ಬದಲಾಗಿದ್ದಾಗ, ವಿಶೇಷವಾಗಿ ಮಳೆಗಾಲದ ಅಥವಾ ಚಳಿಗಾಲದ ಸಮಯದಲ್ಲಿ ಇರುವೆಗಳು ತಮ್ಮ ವಾಸಸ್ಥಳವನ್ನು ಬದಲಿಸಲು ತಯಾರಾಗಿರುತ್ತವೆ. ಹೀಗಾಗಿ ತಂಪಾದ ಅಥವಾ ಸುರಕ್ಷಿತ ಸ್ಥಳಗಳಿಗೆ ಅವು ಮನೆಯ ಒಳಗೆ ಪ್ರವೇಶಿಸುತ್ತವೆ. ಇರುವೆಗಳು ಫೆರೋಮೋನ್ಸ್ ಎಂಬ ರಾಸಾಯನಿಕವನ್ನು ಬಿಡುತ್ತವೆ. ಅದು ಇತರ ಇರುವೆಗಳಿಗೆ ಪಥಸಂಚಲನದ ಮಾರ್ಗದರ್ಶನವನ್ನು ನೀಡುತ್ತದೆ. ಈ ಪ್ರಕ್ರಿಯೆ ಕಾರಣದಿಂದಾಗಿಯೇ ಒಂದು ಇರುವೆಯ ಪ್ರಮಾಣವು ಇತರ ಇರುವೆಗಳನ್ನು ತ್ವರಿತವಾಗಿ ಆ ಸ್ಥಳಕ್ಕೆ ಸೆಳೆಯುತ್ತದೆ. ಕೆಲವು ಇರುವೆಗಳ ಗುಂಪುಗಳು ಹೊಸ ಗೂಡುಗಳನ್ನು ನಿರ್ಮಿಸಲು ಮನೆಗೆ ಬರುತ್ತವೆ. ಅವು ವಾಸಿಸುವ ಹಳೆಯ ವಾಸಸ್ಥಳದಲ್ಲಿ ಅಪಾಯವಿದ್ದಾಗ ಅಥವಾ ಹೊಸ ಸ್ಥಳಕ್ಕೆ ಅಗತ್ಯವಿದ್ದಾಗ ಈ ಕಾರಣದಿಂದಾಗಿ ಅವುಗಳು ಮನೆಯ ಒಳಗೆ ಬರುತ್ತವೆ. ಕಪ್ಪು ಇರುವೆಗಳು ಮನೆಯೊಳಗೆ ಬಂದರೆ ಅವು ಆಹಾರ ಮತ್ತು ಸಿಹಿ ವಸ್ತುಗಳನ್ನು ಹುಡುಕುತ್ತವೆ. ಅವುಗಳನ್ನು ತಡೆಯಲು ಕೆಲವು ವಿಧಾನಗಳು ಇಲ್ಲಿವೆ. ಮನೆಯ ಸ್ವಚ್ಛತೆಯನ್ನು ಕಾಯ್ದುಕೊಳ್ಳಿ. ಆಹಾರದ ತುಂಡುಗಳು, ಸಿಹಿ ವಸ್ತುಗಳು ಅಥವಾ ಇತರ ಆಹಾರದ ವಸ್ತುಗಳನ್ನು ಎಲ್ಲಿ ಬೇಕಾದರೂ ಎಸೆಯುವುದರಿಂದ ಇರುವೆಗಳು ಸೆಳೆಯಲ್ಪಡುವುದಕ್ಕೆ ಇದು ಮುಖ್ಯ ಕಾರಣವಾಗಿದೆ. ಆಹಾರವನ್ನು ಮುಚ್ಚಿಡಿ. ಅಡುಗೆ ಮನೆ ಅಥವಾ ಮತ್ತಿತರ ಸ್ಥಳಗಳಲ್ಲಿ ಇರುವೆಗಳು ಬರದಂತೆ ಸೀಲ್ ಮಾಡಿದ ಡಬ್ಬಿಗಳಲ್ಲಿ ಇಡಿ. ಬಳಸಿದ ಔಷಧಿಗಳು. ಇರುವೆಗಳು ಹೆಚ್ಚಾಗಿ ಬರುವ ಸ್ಥಳಗಳಲ್ಲಿ ಕೀಟನಾಶಕ ಔಷಧಗಳನ್ನು ಬಳಸಬಹುದು. ಇರುವೆ ಬರುವ ಸ್ಥಳದಲ್ಲಿ ಬೆಳ್ಳುಳ್ಳಿಯ ಎಸಳುಗಳು ಅಥವಾ ಕರ್ಪೂರದ ತುಂಡುಗಳು ಇಡುವುದರಿಂದ ಅವುಗಳು ಬರುವುದನ್ನು ತಡೆಯಬಹುದು. ಚಿಕ್ಕ ರಂಧ್ರಗಳನ್ನು ಮುಚ್ಚಿಡಿ. ನಿಮ್ಮ ಮನೆಯ ಸುತ್ತಮುತ್ತಲಾದ ಎಲ್ಲಾ ರಂಧ್ರ ಅಥವಾ ಬಿರುಕುಗಳನ್ನು ಮುಚ್ಚುವುದು ಕೂಡ ಅವು ಒಳಗೆ ನುಗ್ಗದಂತೆ ತಡೆಯುತ್ತವೆ. ಈ ಕ್ರಮಗಳನ್ನು ಅನುಸರಿಸುವುದರಿಂದ ಇರುವೆ ಮನೆಗೆ ಬರುವುದನ್ನು ತಡೆಯಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.